ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಒಡತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡು ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡು ನಾ ಚಂದವೋ. ಕಡಿಮೆ ಆತ ಕರೋನ, ಓಪನ್ ಆತ ಲಾಕ್ಡೌನ, ಇನ್ನು ಯಾಕ ಬಂದಿಲ್ಲ ಬಾದಾಮ್ ಹುಡುಗಿ ನೀನ? ಹೊರಗ ಬಾ, ಬಾ ನೀನ್ ಹೊರಗ ಬಾ, ಹೊರಗ ಬಾ ಹುಡುಗಿ ಹೊರಗ ಬಾ. ಓ ತೋ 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 ತೋ. ಸಾಕ್ರಿ ಅವನ ಸಾಕು. ಈ ಹುಡುಗಿಯರ ದಾರಿ ಕಾಯೋದು, ಹುರುಕ್ ಹತ್ತಿದ ಹೆಣ್ಣ ಕಾಯೋದು ಎರಡು ಒಂದ ನೋಡ್ರಿ. ಏನಂತೀರಿ? ಕರೆನ ಸುಳ್ಳ ಮಾತಿದ? ಮೊದ್ಲ ಕನ್ಯಾ ಸಿಗುವಲ್ವ ಅಂತೇಳಿ ಬಾಯ್ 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 ಬತ್ತಿ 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 ಬಡ್ಕೊಳಕತ್ತಾರ ಹುಡುಗರು. ಅಂತಂದ್ರಾಗ ವಿದ್ಯುತ್ ಬರವಲ್ವ ಸ್ಟೇಜಿಗೆ. ಅವನ ಹಾಡ ಬರ್ಲಿ ಬರ್ಲಿ ಬರ್ಲಿ. ನನಗಂತೂ ಹುಡುಗಿ ಅದಾಳ, ಹುಡುಗಿ ಅದಾಳ ಅಂದ ಮೇಲೆ ಫೋನ್ ಮಾಡ್ಲಂತೂ ಇರೋದಿಲ್ಲ, ಇರಾಕ್ ಆಗದಿಲ್ಲ ಅದು. ಫೋನ್ ಮಾಡ್ತಾಳ ಅಂತಂದ್ರ ಕಾಲ್ ಮಾಡ್ಲಂಗಂತೂ ಸತ್ರು ಇರೋದಿಲ್ಲ. ಕಾಲ್ ಮಾಡ್ಯಾಳ ಅಂತಂದ್ರ ಅವನವ್ನು ವಿಡಿಯೋ ಕಾಲ್ ಫಿಕ್ಸ. ಬರ್ಲಿ ಬರ್ಲಿ ಬರ್ಲಿ, ಊರಿಗೆ ಬಂದಾಕಿ ನೀರಿಗೆ ಬರ್ಲಂಗಿರ್ತಾಳನ, ಬರ್ಲಿ, ನೀರ್ ತುಂಬಿಸ್ಕೊಂಡ್ ಮನೆ ಕಡೆ ತಗೊಂಡ್ ಹೋಗ್ತಾನೆ. ಲಂಗದವಣ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹೇ ಲಂಗದವಣ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನೀನೆ ಸಿಟ್ಟಿ ಅಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟು ಹುಡುಗರು ಫೋಟೋ ಬಿಟ್ರೆ ನೋಡಕ್ ಹೋಗಿಲ್ಲ, ಚಂದ ಬಿಟ್ರೆ ಯಾವ ಎದೆಗೆ ಜಾಗನೂ ಇಲ್ಲ, ಕಣ್ಣು ಮುಚ್ಚಿ ಪ್ರೀತಿ ಮಾಡ ನನಗ್ಯಾರೋಗಿಲ್ಲ, ಸಾಯುತನ ಸಾಕ್ತೀನಿ ಬಾರ ನನ್ನ ರಾಜ, ಸಾಯುತನ ಸಾಕ್ತೀನಿ ಬಾರ ನನ್ನ ರಾಜ, ನೀ ಕುಂತ ಕಡೆ ದುಡ್ದ ಇಟ್ಟಿಲ್ಲ ನನ್ನ ರಾಜ, ನನ್ನ ರಾಜ.
ಹೌದೇನ? ಜಿನಿಗೋ ಜೇನ ಹನಿ ಮಿನಿ ಮಿನಿಗೋ ತುಟಿಗೆ ಇಬ್ಬನಿ, ಜಿನಿ ಜಿನಿಗೋ ಜೇನ ಹನಿ ಮಿನಿ ಮಿನಿಗೋ ತುಟಿಗೆ ಇಬ್ಬನಿ, ಸಂಗಾತಿ ಸಂಪ್ರೀತಿ ನಲಿ ನಲಿ ನಲಿ.
ಆಹಾ, ಇತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗುತ್ತೈತಿ, ಅಪ್ಪಿಕೊಂಡ್ರೆ ಇಲ್ಲದಲ್ಲ ಮಾವ, ಎದೆ ಗಾಬರಿಯಾಗತೈತಿ.
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ತಮ್ಮಯ್ಯ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ತಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನವನೇ, ಎಂದೆಂದಿಗೂ ನಿಂಗು ಮಾಮ ನಿನ್ನವನೇ.
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಎನ್ನ ಕಂಡು ಎದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಎನ್ನ ಕಂಡು ಎದರದೆ ಬಾರಯ್ಯ. ನೀ ಓಡಲು ನಾ ಬಿಟ್ಟೇನೆ, ನೀ ಓಡಲು ನಾ ಬಿಟ್ಟೇನೆ.
ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬೋಲ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬೋಲ್ಲ. ಬಾಬಾರೆ ಇಲ್ಲಿ ಯಾರಿಲ್ಲ, ಬಾಬಾರೆ ಇಲ್ಲಿ ಯಾರಿಲ್ಲ, ನಾನೇ ನಿನ್ನ.
ಇದ್ಯಾವ್ದ್ರಿ ಇದು? ದಾರ್ಯಾಗೇನ್ ಆಟ ಬೇಕು ನಿಂತಂಗ ನಿಂತತ್ತಲ್ಲ. ಹಲೋ, ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ದಾರಿ ಬಿಟ್ಟು ನಿಲ್ಲು.
ಏನ ಹಿಡ್ಕ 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 ಅಂತ ಚಲೋ ಹಚ್ಚಿರಿ ಅಮರ, ನನಗ ಹಿಡ್ಕಂಡ ಮಾಡ್ಬೇಕನ? ಯಾಕೆ ಹಂಗ ಮಾಡಿದ್ರೆ ಗಾವ್ ಹೋಗೋದಿಲ್ಲ. ರೊಕ್ಕ ಮುಟ್ಟಿಲ್ಲ ಮುಟ್ತಾವು.
ಇಲ್ಲ, ನೀನ ಬಂದು ಬಿಡು. ಅವನ್ಕಿನ ನಿನಗ ತ್ರಾಸ ಒಳಗೈತ್ ನೋಡು.
ಬಿಟ್ರ ಅವ್ರನ್ನ ಬಿಟ್ರ ಹರ್ಕೊಂಡ್ ತಿಂದ್ ಬಿಡ್ತಾರ.
ಹಾ,
ಮೊದ್ಲ ಹುಡ್ಕ್ಯಾಡ್ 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 4-4 ವರ್ಷದಿಂದ ಕನ್ಯೆ ಹುಡ್ಕಾಕ ಸಿಗೋಲ್ವಾ? ಹಂಗೇನ್ರ ಆಫರ್ ಕೊಟ್ಬಿಟ್ರೆ ನೀನ್ ಮುಗಿದ್ ಹೋತ.
ಪಾಪ ಈ ವರ್ಷ ಮಾನಸಿಕ ಬೇರೆ ಆಗೈತಿ ಪಾಪ ಅವಂಗ, ಏನ್ ಮಾಡೋದು?
ಇಟೀಟ ಮನುಷ್ಯಾಗ ಇಟೀಟ ಸಿಗ್ತಿದಿ, ಸುದ್ದಿ ಬಾರಿ ಹೋಗ್ಬಿಡ್ತಾವ ನಿಮಗೆ.
ಹಾ, ಹೌದು, ಗೊತ್ತಿಲ್ಲ ನನಗ ದೋಸ್ತ. ಈ ಊರಿಗೆ ಕಾಲಿಡ್ಬೇಕಾದ್ರ ನಿಂದ ಎಟ್ಟೈತಿ ಎಟ್ಟಿಲ್ಲ ತಿಳ್ಕೊಂಡ ಕಾಲಿಟ್ಟೈತಿ ಗುಣನು ಮರೆಯ.
ಎಷ್ಟೈತಿ ಅದ?
ಹಾ, ಪಕ್ಕ ಮಾನಸಿಕ ಅದ ಗಿರಾಕಿನೇ ಐತಿ ಅಂತ ತಿಳ್ಕೊಂಡಿನು, ಗೊತ್ತಿಲ್ಲ.
ಎಷ್ಟೈತಿ?
ನಾ ಹೆಚ್ಚಿ.
ನಾ ಬಿಡೋ ಮಗನ ಅಲ್ಲ.
ದಾರಿ ಬಿಟ್ಟು ಏ ಬಿಡಂಗಿಲ್ವಾ? ಹಂಗ್ಯಾಕೆ ದಾರಿ ಬಿಟ್ಟು ನಿಲ್ಲು.
ದಾರ್ಯಾ ನಿಂತ್ಕೊಂಡ
ಮತ್ತೆ ಇಲ್ಲ ಮನೆ ನಿಂತಿ.
ನಾ ದಾರಿ ಬಿಟ್ರೆ ಎಲ್ಲಿ ಹೋಗಕ್ಕೆ ನೀನು? ನಿನ್ನವು ನಿನ್ ಸಂಬಂಧನ ಕಾಯ್ಕೆ ಅಂತ ನಿಂತ್ಕೊಂಡ ಇಲ್ಲಿ ಎತ್ತಾಗ ಹೊಂಟಿದಿ ಬುಟ್ಟಿ ಹಿಡ್ಕೊಂಡು.
ಏನ್ ಮಾಡೋದು, ಏನ್ ಮಾಡ್ಲಿ? ಸರ್ಕಾರದವ್ರು ನೀರ್ ಬಿಟ್ಟಿಲ್ಲ ಇವತ್ತ, ಅದಕ್ಕ ಹಳ್ಳಕ್ ಹೊಂಟಿನಿ ಬಟ್ಟಿ ಒಗ್ಯಾಕ.
ಹಾ, ಯವ್ವಾ, ಹಳ್ಳದಾಗ ಮುಳ್ಳು, ಮುಳ್ಳಿನ ಮ್ಯಾಲ ತುದಿ, ತುದಿ ಚೂಪ್ ಇರ್ತೈತಿ.
ಹ್ಮ್ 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 ಅದ್ರ ಮೇಲೆ ನೀನು
ಎಲ್ಲಿರ ನಟ್ರ ನೀ ಬರ್ತಿ ಅಂತ ಕರೆದು ಬಿಟ್ರ ಅವನವನ ಬರಗಾಲದಾಗ, ಕೆಟ್ಟ ಬರಗಾಲದಾಗ ಬುತ್ತಿ ಗಂಟು ಬಿಚ್ಚದಂಗ ಆಗತ್ತೆ ನನಗ.
ಹಾ,
ಆದ್ರೂ ಕರಿತಿ ಅಂತಂದ್ರೆ ಯಾಕ ಒಲ್ಲೆ ಅನ್ನಕ್ ಮನಸ್ಸು ಬರುವಂತು.
ಅದ್ ಹೆಂಗ ಆಗತ್ತ? ಈ ವರ್ಷ ಮನಸ್ಸಿಗೆ ಬರ್ರಿ ಆಗೈತಿ.
ಕಬಡ್ಡಿ ಆಡಕ್ ಬರ್ತೈತೆ ನಿನಗೆ? ಕಬಡ್ಡಿ ಆಡಕ್ ಬರ್ತೈತೇನೆ?
ಕಬಡ್ಡಿ ಅಷ್ಟ ಅಲ್ಲ ದೋಸ್ತ, ಖೋಖೋನು ಬರ್ತೀನಿ. ತಿಂಡಿಗೆ ಬಿತ್ತಂದ್ರ ಕುಸ್ತಿನೂ ರೆಡಿನ.
ಅವ್ವ ಬಾಪರ ಬಸಲಿಂಗಿ
ಬರ್ರ ಪುಚ್ಚಲಿಂಗ.
ಬಾಳ ಬಿರುಸಿಗೆ ಬಿತ್ತು ನೋಡ್ರಿ ಇದು. ನಾ ಕಬಡ್ಡಿ ಅಷ್ಟ ಆಡಕ್ ಬರ್ತೈತಿ ಅನ್ಕೊಂಡಿದ್ದೆ, ಕೊಕ್ಕನ ಆಡಕ್ ಬರ್ತೈತಿ ಅಂತ ಈಕಿಗೆ.
ಪಾಪ.
ಅವ್ವ ಒಲ್ಲೆ ಹೋದನ ನಡಿ ಹಂಗಿದ್ರ ಕುಸ್ತಿ ಹಿಡಿಯೋಣ.
ಏ
ಕುಸ್ತಿ ಹಿಡಿದ ನಮ್ಗೇನು ಮ್ಯಾಲ ಬಿದ್ರು ಅಷ್ಟ, ಕೆಳಗೆ ಬಿದ್ರು ಅಷ್ಟ, ಹೆಂಗೆ ಬಿದ್ರು ಒಟ್ಟ ಮ್ಯಾತ್ ಹಂಗ ನಡಿ ಕುಸ್ತಿ ಹಿಡಿದ್ಬಿಡೋಣ.
ಏನ ಬರಗಟ್ಟಿಲಿ?
ನಾವು ನಿನಗ ಇಲ್ಲಿ ಇಂಥ ಥಂಡಿ ಸೀಸನ್ಯಾಗ ನಮ್ಮಂತ ಹರಿಯದ ಹುಡುಗರದ್ದು ಎದಕ್ಕೆ ಕೇಳ್ತೀನಿ ಗೋಳು ಎಲ್ಲ ಬರಗಟ ನಿಂತ್ಕೊಂಡ್ರ ಈಗ ಅರ್ಧತ. ನಡಿ ಕುಸ್ತಿ ಹಿಡಿಯೋದಂದ್ರ ಹೆಂಗೂ ಬ್ಯಾಸ್ಗಿ ನೀರ್ ಹಾಸಿದ್ದನ್ನೆಲ್ಲ ಹಂಗ ಮೆತ್ತಗ ಕುರ್ಲಾನ ಬಟ್ ಹಾಕ್ದಂಗಿರ್ತೈತಿ. ಹೊಡಿ ಹೊಕ್ಕಾಕ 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 ಅಂತೇಳಿ.
ಹೊಕ್ಕಕ್ಕ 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 ನಡಿ ನಮ್ಮ ಹೊಲಕ್ಕ ಬರಿಗಿಡದ ಬುಡಕ್ಕ. ಅಕ್ಕ ನೋಡಲ್ಲ, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ. A A B C D F X Y Z.
ಏನು ನಿನಗ ಏನು ಗಂಟೆ ಬಿತ್ತು ನಮ್ಮ ನಿಮ್ಗ?
ಮವ ನೀವೇನೋ ಹಿಡಿತೀನಿ ಅಂತಾನ, ಅದೇನ್ ಹಿಡಿಯೋದು ನಮಗೂ ಸ್ವಲ್ಪ ಕರ್ಕೊಂಡು ಹೋಗಪ್ಪ, ನಾವು ಹಿಡಿತೇವೆ ಬಿಟ್ಟ.
ಅವ್ವ ಒಲ್ಲಿ ಬಾ ನಾನು ಪಿಸುರ ಏನು ಗಂಟೆ ಬಿತ್ತಾಗಿದೆ ನನಗ. ಅವನ ಮಕ ನೋಡ್ರಿ, ಮಕನ ಹೊಟ್ಟೆ ಅಷ್ಟೊಂದು ಹಲಿ ಕಾಣಕ್ ಕಾಣ್ತಾನ ಹಂಗ. ಏನ ಗಂಟು ಬಿದ್ದಿಲ್ಲ ನನಗ, ತಮ್ಮ ಬೆನ್ನಿಗೆ ಬಿದ್ದು ಬೇತಾಳ ಅಂತಾರ. ಥೂ, ನಿನ್ನ ಒಳ್ಳೆ ಟೈಮಿಗೆ ಬಂದಿ ನೋಡ್ಲಿ.
ಇವಂದ
ಶಿವಪೂಜಾಗ ಕರಡಿ ಎಲ್ಲ ಆನಿನ ಬಿಟ್ಟಂಗ ಆತ.
ಇವ ಏನ್ ಮಗ ಬಾರಿ ಚಂದ ಅದ ಇವ. ಇವಂದು ಗಿರಣಿ ಐತಿ ಅಂತಂದು ಹಿಟ್ ಹಾಕಿ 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 ಹಿಟ್ ಹಿಟ್ ಹಿಟ್ಟಿದ್ದಂಗ ಮಗ ಇವ.
ಅವ್ವ ಅದ ಹಿಟ್ಟಿನ ತಟ್ಕೊಂಡ್ ಪತ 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 ಅಂತ ಜಿಗಿದು ನುಂಗ್ತಿ ಇಲ್ಲ.
ಅಲ್ಲ
ದಿಕ್ಕೇಡಿ ಹೇಳ ದಿಕ್ಕೇಡಿ
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನೆ ಕೊಂತಾನೆ.
ಇಲ್ಲ ಮನೆ ಕತ್ತಾನೆ.
ಕರೆಕ್ಟ್ ಹೇಳಿದ್ರಿ ನೋಡ.
ಬರ್ರಿಯಪ್ಪ ಬರ್ರಿ, ಇನ್ನೊಂದ್ ನಾಲ್ಕು ಮಂದಿ ಕರಿ, ಸುಮ್ ಪಾಳಕ ಹಚ್ಚ್ರಿ.
ಆಗಲಾಗ ಹೇಳಿ ನನ್ನ ಕರಿಬೇಡ ಅಂತ ಆಫರ್ ಕೊಟ್ಟಿ ತುಂಡುನು ಸಿಗೋದಿಲ್ಲ. ಹಂಗ
ಏ ಏ ಏ ನಾ ಅದನ್ನ ಅದಕ್ಕೆ ನಂಬರ್ ಒನ್ ನಾದನಿ. ಬೇಕಾದ್ರೆ ನಾಲ್ಕು ಮಂದಿ ಕೇಳ, ನಾಲ್ಕು ಮಂದಿ ಕೇಳ, ಪಾಳ್ಯಕ್ ಹಚ್ಚಕ್ ನಂಬರ್ ಒನ್ ಅದ.
ಪಳೆ ಹಚ್ಚು, ಪಳೆ ಹಚ್ಚು, ನಂದು 11:30 ಪಳೆ ಹಚ್ಚು.
ಅಂತೂ ನಿಮ್ಮದ
ಈಗ 3:30 ಆಗೈತಿ, ಈ ಒಂದು ಪಾಳ ಇದಕ್ಕೆ ಬರ್ತ.
ತಮ್ಮ
ಅಂತೂ
ತಮ್ಮ
ಅಲ್ಲ ಅದಕ್ಕೆ ತಿನ್ನ ಬಿಟ್ಟಿಯಲ್ಲ.
ನಿಮ್ಮ ಏನ್ ಮಾಡ್ಬೇಕು ನಮ್ಮ ಮನೆ ಬರಂಗ ಅದಾವ.
ತಮ್ಮ ಅಲೇ.
ಓ ಗಂಡು ಮಗು ಗಂಡು ಮಗು.
ಅಂತೂ
ಮೋಯೆ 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 ಮೋಯೆ. ತಮ್ಮ, ಕನ್ಯೆ ಅಂತೂ ಸಿಗ್ತಾವೆಲ್ಲ ಗ್ಯಾರಂಟಿ ಇಲ್ಲ. ಬಾ, ಈಕಿನ ಹಿಡ್ಕೊಂಡು ಅತ್ತಾಗಿಂದ ನೀನ್ ಹೊಡಿ, ಇತ್ತಾಗಿಂದ ನಾ ಹೊಡಿ. ಡ್ಯಾನ್ಸ್ ಡ್ಯಾನ್ಸ್
ಹೊಡಿ ಮತ್ತ.
ಏ ಪ್ರಭು, ಏ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಈ ಕ್ಯಾ ಹುವಾ? ಏನ್ಲೇ ಒಡೆಯೋದು?
ಡ್ಯಾನ್ಸ್. ಡಿಂಚಾಕ್ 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 ಡಿಂಚಾಕ್.
ಅಲ್ಲ ತಡೆ ತಡೆ ತಡೆ, ಇದು ಕಾಯಂ ರೋಡನ ಆಯ್ತು ಏನು ಸುಂದ್ರಿ ಬರಾಕತ್ತಾಗಿನ ಹಿಂಗ್ ಮಾಡಾಕತ್ತೀವೋ?
ಯಾರು ಬಂದ್ರ ಅಷ್ಟ, ಒಟ್ಟ ನಮಗ ಹಂಗ ಹಿಂಗ ಚಿಕನ್ ಲಾಲಿಪಾಪ್ ಹಿಡ್ದಂಗ ಹಿಡಿಬೇಕು ಹಂಗ.
ಅದನ್ನ ಹಿಂಗ ತಗೊಂಡ್ ಹಿಂಗ ಹೋಗ್ತೀನಿ ಬಾ.
ಚೀಪದು ಹೋಗ್ಯದು, ಚೀಪದು ಹೋಗ್ಯದು, ಎಲ್ಲ ಯಾವಾಗ ಹತ್ತ ಹೋಗೋದು ಬಿಡೋದು. ಕಂಡ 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 ಮೇಯದು.
ಅಯ್ಯಯ್ಯಯ್ಯ, ಬರಗೆಟ್ಟಿ ಅಂತ ಗೊತ್ತಿಪ್ಪ, ಈ ಪರಿ ಬರಗೆಟ್ಟಿ ಅಂತ ನನಗೂ ದೇವ್ರನ್ನೇ ಗೊತ್ತಿರ್ಲಿಲ್ಲಪ್ಪ.
ನಾ ಆಗಲಾಗ ಹೇಳಿದೆ ಥಂಡಿ ಸೀಸನ್ಯಾಗ,
ಯಾ ಸ್ಟೇಜಿಗೆ ತಂದು ನಿಂದ್ರಿಸಿ ಹೋಗಿ ನಿನ್ನ.
ಯವ್ವ ಥಂಡಿ ಸೀಸನ್ ಹಂಗೈತಿ. ಥಂಡಿ ಸೀಸನ್ ಸಪೋರ್ಟ್ ಮಾಡುವಲ್ದು.
ಇರ್ಲಿ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಇದು ನೋಡ್ಯವ,
ಒಟ್ಟ 15 ದಿವ್ಸ ಕುಸ್ತಿ ಹಿಡ್ಸಕ್ ಈಗ ಒಟ್ಟ 15 ದಿವ್ಸ ಮನೆ ಫೈಟಿಂಗ್ ಆಗ್ಬೇಕು.
ಹೌದು, ಫೈಟಿಂಗ್ ಆಗಬೇಕಾದ್ರೆ ಕೇಳ್ಬೇಕಾರೆ ಇದು ನೋಡ್ಯವ, ಹಿಂಗ ನೀನ ನಿಂತಿವ ಗೋಡೆಗಿನ ಬೂಟ್ ನಿಂತಂಗ.
ಅಂತೂ ನಿಮ್ದ ಮತ್ತೇನ್ ಮಾಡ್ಬೇಕು? ನೀ ಅವ್ನ್ ಕೂಡ ಹಚ್ಚಿ ಬಿಟ್ಟಿ ನನ್ನ ಒಂದ್ ಸ್ವಲ್ಪ ನೋಡ್ಬಟ್ಟ.
ಎಲ್ಲರ ನೋಡ್ಲಿ, ಅದನ್ನಾರ ಹೇಳ, ನೋಡ್ರ ನೋಡ್ತೀನಿ.
ಏ ರವಿ ಮಾಮ, ಆತಯಿಂದ ಸುಣ್ಣ ಬರಸು, ಈತಯಿಂದ ಗ್ರೀಸ್ ಒರೆಸ್ತೀನಿ.
ನೀ
ಹೊಡಿ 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 ಹೊಡಿ.
ಹೊಡಿ ಮತ್ತ.
ಏನ ಚಾಲು ಮಾಡಿ ಮತ್ತೆ ಯಾಕ? ಓ ನಾವ್ ನಾನು ತಂಡಾಗ ತಿಂಡಿ ಅಲ್ವಂಗ.
ಹೌದಾ? ಬಾ, ಆತಾಗಿಂದ ಬಾ ನೀನ, ನಾ ಇತ್ತಾಗಿಂದ ಬರ್ತೇನೆ.
ತಿಂಡಿ ತೀರ್ಸನ, ತಿಂಡಿ ತೀರ್ಸನ, ತಿಂಡಿ ತೀರ್ಸನ.
ಹಿಂಡಿ.
ನಾಟಕ ಮಾಡುವ ಪೋರಿ ಜಿಗಿತಾಳ ದೋಸ್ತ ಬಾರಿ, ಎಬಸಿ ತೋರಸತಾಳೆ ಕರಿ, ಹುಡುಗರು ಹೋದರು ಹೌಹಾರಿ. ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕು ನೀ ರಾತ್ರಿ. ನಾಟಕ ಮಾಡುವ ಪೋರಿ ಜಿಗಿತಾಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ಜಿಗಿತಾಳ ದೋಸ್ತ ಬಾರಿ, ಎಬಸಿ ತೋರಸತಾಳೆ ಕರಿ, ಹುಡುಗರು ಹೋದರು ಹೌಹಾರಿ.
ಎಣ್ಣ ಎಬಸ್ ಎಬಸ.
ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕು ನೀ ರಾತ್ರಿ. ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕು ನೀ ರಾತ್ರಿ.
ಏನ? ಹಾ ಹಾ ಹಾ. ಯಾಕಂತ? ಹಾ,
ಚಲೋ.
ನನ್ನ ಬಾ ಬಾ. ಅದ್ರ ಜೊತೆ ನಮ್ದೇನಾತು? ಬಾ, ಮಾನಸಿಕ ಕೆಟ್ಟದು.
ಮಾಡ್ಕೇರಿ ಮಾಡ್ಕೇರಿ, ಹೋಗಲ್ಲೇ ಹೋರೆ ಹೋಗ್ ಮಂತ್ರದನ್ ಕೆಟ್ಟೈತಿ.